ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈ ರಾಹು ಇದೇ ಅಂದರೆ ಮೇ 20ನೇ ತಾರೀಕು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿ ಕುಂಭಲಗ್ನ ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಮೇಜರ್ ಆಗಿ ಎಫೆಕ್ಟ್ ರಾಹು ಏನು ಕೊಡ್ತದೆ ಒಂದು ತಿಳ್ಕೊಳ್ಳಿ. ಇಲ್ಲಿ ಆ ರಾಹು ದಶ ರಾಹು ಭುಕ್ತಿ ಅಂತರ್ಭುಕ್ತಿಲಿದ್ದಾಗ ಅದರ ಎಲ್ಲಿ ಏನಿರುತ್ತೋ ಆವರೆಗೂ ಇದನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಮೇಜರಾಗಿ ನಿಮಗೆ ರಾಹು ದಶ ನಡೀತಾ ಇದೆ ಅಂದರೆ ಮೇಜರ್ ಇಂಪ್ಯಾಕ್ಟ್ ಇರುತ್ತೆ. ಕುಂಭರಾಶಿ ಕುಂಭಲಗ್ನಕ್ಕೆ ರಾಹುವಿನ ಸಂಚಾರ ಏನು ಫಲಗಳನ್ನು ಕೊಡುತ್ತೆ ನೋಡಿ. 8/12/2026ರವರೆಗೂ ರಾಹು ಕುಂಭರಾಶಿಯಲ್ಲಿದ್ದಾನೆ. ಒಂದು ರೀತಿಯಾಗಿ ಸರ್ವೈವಬಲ್ ಟೈಮ್ ಕುಂಭರಾಶಿಯವರಿಗೆ. ಒಂದರ ಸ್ಥಾನ ವಿಪರೀತವಾಗಿರ್ತಕ್ಕಂಥ ಮೈಂಡ್ ಬಂದ್ಬಿಡುತ್ತೆ, ಒಂದು ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ, ಹೇಗೆ ಸಮಾಜಕ್ಕೆ ಸರ್ವೈವ್ ಮಾಡಬೇಕು ಅಂತಕ್ಕಂಥದ್ದು ಕ್ಷೇತ್ರಫಲದಲ್ಲಿ ಜಾಸ್ತಿ ಆಗ್ತದೆ. ಹಾಗೆ ನಿಮ್ಮ ಮೈಂಡ್ ತುಂಬ ಫಾಸ್ಟಾಗಿ ಓಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಏರಿ ಮೋಡ್ ಇರೋದ್ರಿಂದ ತುಂಬಾ ಎಲ್ಲ ಅಕ್ಯುಮುಲೇಷನ್ ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮಗೆ ರಾಹುವಿನ ಸಂಚಾರ ತಂದುಕೊಡ್ತದೆ. ಹಾಗೆ ರಾಹು ನಿಮಗೆ ಒಂದು ಸಮಸ್ಯೆಯನ್ನು ಕೂಡ ಮಾಡ್ತದೆ. ಹಣಕಾಸಿನಲ್ಲಿ ಸಮಸ್ಯೆ ಮಾಡ್ಬೋದು, ಅಥವಾ ದಾಂಪತ್ಯದಲ್ಲಿ ಸಮಸ್ಯೆ ಮಾಡ್ಬೋದು, ಅಥವಾ ಲಗ್ನದಲ್ಲಿರ್ತಕ್ಕಂಥ ರಾಹು ಅಹಂ ಜಾಸ್ತಿ ಮಾಡ್ಬೋದು, ನಾನು ಮಾಡಿದ್ದೇ ಸರಿ ಅಂತಕ್ಕಂಥ ವಾದ ಮಾಡ್ಬೋದು. ಇದೇ ನಿಮ್ಮ ಒಂದು ನೆಗೆಟಿವ್ ಟ್ರೆಂಡ್ಸ್. ಹಾಗಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಸ್ವಲ್ಪ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ. ಬಟ್ ಚಟ ಏನಾದರೂ ನಿಮಗೆ ಚಟ ಇತ್ತು, ಚಟ ಕಡಿಮೆ ಆಗುತ್ತೆ, ಮೈಂಡ್ ಜಾಸ್ತಿ ಪವರ್ ಆಗಿ ಓಡುತ್ತೆ. ಈಗ ಮ್ಯಾಕ್ಸಿಮಮ್ ಈಗೆಲ್ಲ ನೀವು ಮಾಡ್ತಕ್ಕಂಥ ಕೆಲಸ ಲಾಭದ ಕೆಲಸಗಳು. ಇದೊಂದು ಮೇಜರಾಗಿ, ಯಾಕೆಂದರೆ ಕುಂಭರಾಶಿ ಕುಂಭಲಗ್ನಕ್ಕೆ ಶನಿಯ ತತ್ವ, ಶತಭಿಷ ನಕ್ಷತ್ರದ ತತ್ವ ಇವೆಲ್ಲವನ್ನು ನಾವು ನೋಡಬೇಕಾದ್ರೆ the most good time ಕೂಡ ಈ ಕುಂಭರಾಶಿ ಕುಂಭಲಗ್ನಕ್ಕೆ ರಾಹು ತಂದು ಕೊಟ್ಬಿಡುತ್ತೆ. ಈ ಯಾಕೆಂದರೆ ದ ಮೇಜರಾಗಿ ಎಫೆಕ್ಟ್ ಮಾಡ್ತಕ್ಕಂಥದ್ದು ನಿಮ್ಮ ತಲೆಯ ಸ್ಥಾನವನ್ನು ಆಡಳಿತ ಮಾಡೋದ್ರಿಂದ, ತನುಭಾವವನ್ನು ಆಡಳಿತ ಮಾಡೋದ್ರಿಂದ ರಾಹು ತುಂಬ ಎಫೆಕ್ಟಿವ್ ಆಗಿ ನಿಮ್ಮ ಜಾತಕಕ್ಕೆ ಕೊಡ್ತದೆ ಸ್ನೇಹಿತರೆ.
ಆದರೆ ಪಾಸಿಟಿವ್ ಮೈಂಡನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಮುಖ್ಯ. ನೋಡಿ, ಸಪ್ತಮ ಸ್ಥಾನ, ಇಲ್ಲಿ ಸಂಗಾತಿಯೊಟ್ಟಿಗಿನ ವ್ಯಾಜ್ಯಗಳು ಬರಬಹುದು, ಅಥವಾ ನಿಮ್ಮ ಕೆಲವೊಂದು ಕ್ಷೇತ್ರ ಫಲದಲ್ಲಿ ವ್ಯತಿರಿಕ್ತವಾಗಿರ್ತಕ್ಕಂಥ ಸಂಬಂಧಗಳು ಬಿರುಕಾಗಬಹುದು. ಇದೆಲ್ಲ ವಿಚಾರ ನೋಡ್ಕೋಬೇಕಾಗುತ್ತೆ. ಅದೇ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡಿ, ಒಂದು ರೀತಿಯಾಗಿ ನಿಮ್ಮ ಕ್ಷೇತ್ರ ಫಲ ಅಂದರೆ ಸ್ಥಾನದಲ್ಲಿ ಸಮಸ್ಯೆ ಅಂದರೆ ದೂರ ಹೋಗ್ಬೋದು, ಅಥವಾ ಕೆಲಸದಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು ಬರಬಹುದು, ಅಥವಾ ತಮ್ಮ ಎಫರ್ಟ್ ಲೆಸ್ ಇಲ್ದಲ್ತಕ್ಕಂಥ ಕೆಲಸದಲ್ಲಿ ಸಮಸ್ಯೆ ಬರ್ಬೋದು. ಬಟ್ ಎಫರ್ಟ್ ಎಷ್ಟಾಗ್ತಿರೋ ಧನಿಷ್ಠಾ ನಕ್ಷತ್ರದಲ್ಲಿ ಖಂಡಿತವಾಗಿ ನಿಮಗೆ ಮೇಜರಾಗಿ ಅಭಿವೃದ್ಧಿ ಕೊಡುತ್ತೆ. ವಿದೇಶ ಯೋಗ ಭಾಗ್ಯ ಕೊಡ್ತಕ್ಕಂಥದ್ದಿರುತ್ತೆ, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಅದೇ ಶತಭಿಷ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಆದರೆ ತಾವು ತಮ್ಮ ಬುದ್ಧಿವಂತಿಕೆಯಿಂದ ಮ್ಯಾಕ್ಸಿಮಮ್ ಗೆಲ್ತಕ್ಕಂಥದ್ದಿರುತ್ತೆ, ಮ್ಯಾಕ್ಸಿಮಮ್ ಗೆಲ್ತೀರ. ಕುಂಭರಾಶಿ ಕುಂಭಲಗ್ನ ನಿಮಗೆ ಈ ಶತಭಿಷ ನಕ್ಷತ್ರ ಸಂಚಾರ ಸ್ವತಃ ನಕ್ಷತ್ರದಲ್ಲಿ ಟ್ರೆಮಂಡಸ್ ಆಗಿರ್ತಕ್ಕಂಥ ಒಂದು ಬುದ್ಧಿಯನ್ನು ಕೊಡುತ್ತೆ. ಅನೇಕವಾಗಿರ್ತಕ್ಕಂಥ ಒಂದು ಪ್ರಯಾಣಗಳನ್ನು ಮಾಡ್ತೀರಿ, ದೂರ ಪ್ರಯಾಣಗಳನ್ನು, ವಿದೇಶ ಯೋಗ ಭಾಗ್ಯ ಕೊಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಪೂರ್ವಾಭಾದ್ರಪದ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಅತಿಯಾದಂಥ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಕಳೀತಕ್ಕಂಥದ್ದಿರುತ್ತೆ. ವಿದೇಶ ವಹಿವಾಟುಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಅದೇ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ಕಾಲವಲ್ಲ. ಕುಂಭರಾಶಿ ಕುಂಭಲಗ್ನಕ್ಕೆ ಸ್ವಲ್ಪ ನೀವು ಎಫರ್ಟ್ is more important. ಓದ್ತಾ ಇದ್ದೀನಿ ಆದರೆ ಮರ್ತೋಗ್ತಾ ಇದೆ, ಇವೆಲ್ಲ ತರುತ್ತೆ. ಕುಟುಂಬ ವ್ಯಯಭಾವದಲ್ಲಿದ್ದಾನೆ, ಕುಟುಂಬದಲ್ಲಿ ಅಷ್ಟು ಉತ್ತಮತೆ ಇರೋದಿಲ್ಲ, ಮದುವೆ ಸ್ವಲ್ಪ ತಡ ಆಗ್ಬೋದು, ಮಕ್ಕಳ ವಿಚಾರದಲ್ಲಿ ತಡ ಆಗ್ಬೋದು. ಆದರೆ ಬುದ್ಧಿಯ ಕ್ಷೇತ್ರದಲ್ಲಿ ಹಾಗೆ ವ್ಯಾವಹಾರಿಕ ಕ್ಷೇತ್ರದಲ್ಲಿ ನೀವು ಎಷ್ಟು ಪವರ್ಫುಲ್ಲಾಗಿ ನಿಮ್ಮ ಮೈಂಡನ್ನು ಸೊಫಿಸ್ಟಿಕೇಟೆಡ್ ಆಗಿ ಓಡಿಸ್ತೀರೋ the best time. ಜೊತೆಗೆ ತುಂಬ ಸರ್ವೈವಬಲ್ ಮಾಡ್ತೀರ ಕೂಡ, ತುಂಬ ಜನ ಸ್ನೇಹಿತರಿಗೆ ಹೆಲ್ಪ್ ಮಾಡ್ತೀರಾ ಕೂಡ. ಕುಂಭರಾಶಿ ಕುಂಭಲಗ್ನಕ್ಕೆ the most powerful mind ಆಗ್ತಕ್ಕಂಥದ್ದಿರುತ್ತೆ. ತಟಾ ಥಟ್ ತಟಾ ಥಟ್ ಅಂತಕ್ಕಂಥ ಮಾತುಗಳು ಬರ್ತಕ್ಕಂಥದ್ದು, ಆ ಜ್ಞಾನವನ್ನು ತಿಳ್ಕೊಳ್ತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ ರಾಹು ಲಗ್ನದಲ್ಲಿರ್ತಕ್ಕಂಥ ರಾಹು ತುಂಬ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥದ್ದಿರುತ್ತೆ. ಪಾಸಿಟಿವ್ ಮಾಡ್ಕೊಳ್ಳಿ, ಆದಷ್ಟು ಪಾಸಿಟಿವ್ ರಾಹು, ಶುಭವನ್ನು ಕೊಡ್ತಕ್ಕಂಥ ರಾಹುವನ್ನು ಮಾಡ್ಕೊಳ್ಳಿ. The best time ನಿಮ್ಮ ಇದರಲ್ಲಿ ಬಂದ್ಬಿಡುತ್ತೆ ಕೆರಿಯರಲ್ಲಿ. ಅದೇ ರೀತಿಯಾಗಿ meena rashi ಮೀನ ಲಗ್ನಕ್ಕೆ ಹೋದಾಗ ಇನ್ನೊಂದು ವಿಚಾರ ತಿಳಿಸ್ತೀನಿ, ತದನಂತರ meena rashi ಮೀನ ಲಗ್ನಕ್ಕೆ ಹೋಗ್ತೀನಿ. ನೋಡಿ, ಇಲ್ಲಿ ಅಗತ್ಯವಾಗಿ ಕುಂಭರಾಶಿ ಕುಂಭ ಲಗ್ನದವರು ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ ಈ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. The most good time, ತುಂಬಾ ಗುಡ್ ಟೈಮ್ ಬಂದ್ಬಿಡುತ್ತೆ ಕೂಡ ನಿಮಗೆ, ಒಳ್ಳೆಯದಾಗುತ್ತೆ. ಶಿವನ ದೇವಸ್ಥಾನವನ್ನು ಆಗಿದ್ದಾಗೆ ಭೇಟಿ ಮಾಡಿ, ಶ್ರೀ ಸೂಕ್ತವನ್ನು ಪಠನೆ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ meena rashi ಮೀನ ಲಗ್ನಕ್ಕೆ ಹೋಗೋಣ.
meena rashi ಮೀನ ಲಗ್ನಕ್ಕೆ 12ರ ಸ್ಥಾನದ ಫಲ. ಇಲ್ಲಿ 11 12 ಫಲಗಳು, 1 12 ಫಲಗಳನ್ನು ಕೊಡ್ತದೆ. ಇದು ಒಂದು ನಷ್ಟ ಸ್ಥಾನದಲ್ಲಿ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ, ವಿದೇಶದಲ್ಲಿ ನಿಮಗೆ ನೆಲೆ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಇವಲ್ಲಿ ಮೇಜರಾಗಿ 3 ಎಫೆಕ್ಟ್ ಕೊಡ್ಬೋದು ನಿಮಗೆ. meena rashi ಮೀನ ಲಗ್ನಕ್ಕೆ ವಿದೇಶದಲ್ಲಿ ಉತ್ತಮದ ಫಲ, ಸ್ವಸ್ಥಾನದಲ್ಲಿ ಅಷ್ಟು ಉತ್ತಮದ ಫಲವಿಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಹಣಕಾಸಿನಲ್ಲಿ ಸಮಸ್ಯೆ ಬರ್ಬೋದು, ಇವೆಲ್ಲ ತರ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿದ್ದು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ the best time ಕೂಡ ಆಗ್ತದೆ. 12ರ ಸ್ಥಾನ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು meena rashi ಮೀನ ಲಗ್ನಕ್ಕೆ ಭಾಳ ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಬರ್ತಕ್ಕಂಥದ್ದು ವಿದೇಶ ಪ್ರಯಾಣವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಸುಸಂದರ್ಭವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಎಲ್ಲಿ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಸ್ವಲ್ಪ ನಷ್ಟವನ್ನು ಕೊಟ್ಟರೂ ಸಹಿತವಾಗಿ ಶುಭವನ್ನು ಕೊಡುತ್ತೆ. ಅದೇ ಶತಭಿಷ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಲಾಭ ನಷ್ಟವನ್ನು ಕೊಡ್ತಕ್ಕಂಥದ್ದು ಕೂಡ ಇರ್ತದೆ. ಅಧಿಕವಾಗಿ ನಷ್ಟವನ್ನು ತರ್ತಕ್ಕಂಥದ್ದು ಶತಭಿಷ ನಕ್ಷತ್ರ. ಆದರೆ ವಿದೇಶದಲ್ಲಿ the best time, ತುಂಬಾ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನೋಡ್ತಕ್ಕಂಥದ್ದು, ರಿಸರ್ಚಲ್ಲಿ ಇರ್ತಕ್ಕಂಥದ್ದು, ಹಾಗೆ ಹಾಸ್ಪಿಟಲ್ ಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಆವಿಷ್ಕಾರವನ್ನು ಮಾಡ್ತಕ್ಕಂಥದ್ದು ವಿದೇಶದಲ್ಲಿ ನೀವು ಶತಭಿಷ ನಕ್ಷತ್ರದಲ್ಲಿ meena rashi ಮೀನ ಲಗ್ನಕ್ಕೆ ಬರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೂ ಸಹಿತವಾಗಿ ನಿಮಗೆ ಶುಭ ಮತ್ತು ಅಶುಭದ ಕಾಲ ಕೆಲಸ ಅಲ್ಲೇ ಲಾಭಲಭ್ಯ ಆಗ್ತಕ್ಕಂಥದ್ದು ಕೂಡ ನಾವು ನೋಡತಕ್ಕಂಥದ್ದು ಈ meena rashi ಮೀನ ಲಗ್ನಕ್ಕೆ ರಾಹುವಿನ ಸಂಚಾರ ಕೊಡುತ್ತೆ. ಒಳ್ಳೆಯ ಡೆಸ್ಟಿನಿಯನ್ನು ಕ್ರಿಯೇಟ್ ಮಾಡುತ್ತೆ ವಿದೇಶದಲ್ಲಿ. ಆದರೆ meena rashi ಮೀನ ಲಗ್ನಕ್ಕೆ 12ರ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಸ್ವಲ್ಪ ಎಚ್ಚರಿಕೆ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ಮಾಡ್ಕೋಬೇಕು, ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ನೋಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ಮೇಜರಾಗಿ ನೋಡಬೇಕು. ಹಾಗೆ ಅಲ್ಲಿ ಕೂತಿರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಯೂ ಬರ್ತದೆ. ಚೂರು ಎಚ್ಚರ. ಇಲ್ಲಿ ರಾಹು ಶಾಂತಿ meena rashi ಮೀನ ಲಗ್ನಕ್ಕೆ ಅಗತ್ಯವಾಗಿ ಮಾಡಿಕೊಳ್ಳಿ. ಆಗಿಂದಾಗೆ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ಕಾಲವಲ್ಲ, ಆದರೆ ವಿದೇಶದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ the best time. ಮಕ್ಕಳ ವಿಚಾರದಲ್ಲಿ, ಮಕ್ಕಳ ಪಡೆಯತಕ್ಕಂಥ ಸಂತಾನ ಭಾಗ್ಯದಲ್ಲಿ ಸ್ವಲ್ಪ ವಿಳಂಬತೆ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ವೈವಾಹಿಕ ಜೀವನ, ವಿವಾಹದಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ವಿಚಾರ ಸ್ವಲ್ಪ ಜಾಗರೂಕತೆ ಇದ್ದು, ಆಗಿಂದಾಗೆ ದುರ್ಗಾ ಮಂತ್ರ, ಆಗಿಂದಾಗೆ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ರಾಹು ನಿಮಗೆ 18 ತಿಂಗಳ ಕಾಲ ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ರಾಹುವಿನ ಫಲ.
ಮುಂದಿನ ಸಂಚಿಕೆಯಲ್ಲಿ ಕೇತುವಿನ ಫಲದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಖಂಡಿತವಾಗಿ ಅಲ್ಲಿವರೆಗೂ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತೀರಿ. ಯಾರು ಕೂಡ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.